ನ್ಯಾಯಕ್ಕಾಗಿ ಹೋರಾಟ.
ಹಾಗೂ ಸಾರ್ವಜನಿಕರ ಅಭಿವೃದ್ಧಿಗಾಗಿ ಪಾದಯಾತ್ರೆ ಚಲೋ ಕಾರ್ಯಕ್ರಮ ಪ್ರಾರಂಭ. ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಬೆಳಗ್ಗೆ ಎಂಟು ಗಂಟೆಗೆ ಕರ್ನಾಟಕ ರಾಜ್ಯ ಆತ್ಮಜಿಲ್ಲೆ ಅರಸೀಕೆರೆ ತಾಲೂಕು ಕಸಬಾ ಹೋಬಳಿ ಆಯನಹಳ್ಳಿ ಅಂಚೆ ಕನಕಂಚೇನಹಳ್ಳಿ ಶ್ರೀ ರಂಗನಾಥ ಸ್ವಾಮಿ ಬೆಟ್ಟದ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ನಂತರ ಆಯನಹಳ್ಳಿ ಮಾರ್ಗವಾಗಿ ಅರಸೀಕೆರೆ ಪ್ರವಾಸಿ ಮಂದಿರದಿಂದ ಪಕ್ಕದಲ್ಲಿರುವ ಶ್ರೀ ಪ್ರಸನ್ನ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ವಿಶ್ವ ರೈತ
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬರುತ್ತೆ ಅನ್ನೋದು.
ಏನು ನಿಲುವಿಗೆ ಗೌರವವನ್ನು ಕೊಟ್ಟು ಬರುವ ದಾರಿಯಲ್ಲಿ ಅವರು ರೈತರ ಸ್ಪಂದಿಸಿ ಮನವಿಯನ್ನ ತಗೊಂಡ್ರು. ಅವರಿಗೆ ಅರ್ಜೆಂಟು ಮಳೆಗಾಲದ ಅರ್ಜೆಂಟ್ ಸಭೆ ಇರೋದ್ರಿಂದ ನಾನು ಹೋಗ್ತೀನಿ ಅಣ್ಣ, ನಿಮ್ಮ ಕೆಲಸವನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಮೇಡಮ್ ಅವರು ಒಪ್ಕೊಂಡು ನಮ್ಮ ಮನವಿಯನ್ನು ತಗೊಂಡಿದ್ದಾರೆ.
ತಗೊಂಡೋದ್ರು. ಆದರೆ ಮೇಡಮ್ ಅವರಿಗೆ ರೈತರ ಮೇಲೆ, ಅನ್ನದಾತರ ಮೇಲೆ ಎಷ್ಟು ಗೌರವ ಇದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಆದರೆ ಅನ್ನದಾತರು ಈ ರಾಷ್ಟ್ರಕ್ಕೆ ಮಹತ್ವವಾದ ನಿಲುವು, ಶಕ್ತಿ. ಅದೇ ರೀತಿ ಅವರ ಶಕ್ತಿಗೆ ನಾವು ನಿಲ್ಲಬೇಕು ಅಂತೇಳಿ ಏನು ಎ ಸಿ ಮೇಡಮ್ ಅವರು ಮನವಿನ ತಗೊಂಡೋದ್ರು, ಅವರಿಗೆ ನಾವೆಲ್ಲರೂ ಸೇರಿ ಏನು ನಾವೆಲ್ಲ ಸೇರಿ ಎಲ್ಲರೂ ರೈತರು ಸೇರಿ ಕೃತಜ್ಞತೆಯನ್ನ ನೀಡ್ತಾ ಇದ್ದೀವಿ. ತಾಯಿಗೆ ಒಳ್ಳೆಯ ಈ ಸಕಲೇಶಪುರ ಉಪವಿಭಾಗಕ್ಕೆ ನಿಲುವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಮುಂದೆ ಶಕ್ತಿನೇ ಬರಲಿ. ನಾವು ರೈತರು ಅವ್ರ ಪರವಾಗಿದ್ದೀವಿ. ಯಾಕೆಂದರೆ ರೈತರು ಬರುವಾಗ ಯಾವುದೇ ಅಧಿಕಾರಿಗಳು ಬಂದು ಅವರಿಗೆ ಸ್ಪಂದಿಸಿ ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ. ಆದರೆ ರೈತರನ್ನ ನಿಂತು ಮಾತಾಡಿಸಿ ಮಳೆಯಲ್ಲೇ ನಿಂತು ತಗೊಂಡೋದ ಮೇಡಮ್ ಅವರಿಗೆ ಎಲ್ಲರ ರೈತರ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈಗಾಗಲೇ ನಾವು ಮಾನ್ಯ ರಾಷ್ಟ್ರಪತಿ ಸಾಹೇಬ್ರವ್ರನ್ನ ಹಾಗೆ ಪ್ರಧಾನಮಂತ್ರಿ ಸಾಹೇಬ್ರವ್ರನ್ನ ಭೇಟಿ ಮಾಡಿ ಈ ರಾಷ್ಟ್ರದ, ಈ ದೇಶಕ್ಕೆ, ಈ ಪ್ರಪಂಚಕ್ಕೆ.